Iqbal Hussain ಅವ್ರು ಏನು ಹೇಳವ್ರೆ ಅಂತ ನನಗಂತೂ ಗೊತ್ತಿಲ್ಲ. ನಿಮ್ಮ ಮಾತಿನಲ್ಲೇ ಕೇಳಿದ್ದೀನಿ. ಅವ್ರಿಗೆ ಅವತ್ತು ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ ಅವರು. ಅದರಿಂದ ಇಲ್ಲಿ ಯಾರ ನೇತೃತ್ವನೂ ಅವಶ್ಯಕತೆ ಇಲ್ಲ. ಡಿ ಕೆ ಶಿವಕುಮಾರ್ ಅವ್ರಿಗೆ ಅವ್ರದ್ದೇ ಆದಂಥ ಶಕ್ತಿ ಇದೆ ಆಗಲಿಕ್ಕೆ. ಯಾರೋ ಹೋಗಿ ನಾನೇನೋ ಹೋಗ್ಬಿಟ್ಟು ಅಲ್ಲಿ ಮಾಡಿಸ್ತೆ ಅಂತಕ್ಕಂಥದ್ದು, ನಾನೇನೋ ಹೋಗ್ಬಿಟ್ಟು ಏನೋ ಬಿಲ್ಡಪ್ ಕೊಡೋದು, ಅದೆಲ್ಲ ಆಗೋದು ಬೇಡ. ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ನಾನು ಹೈಕಮಾಂಡಲ್ಲಿ ಮನವಿ ಮಾಡ್ತಕ್ಕಂಥದ್ದು ಪಕ್ಷಕ್ಕೆ ಮುಜುಗರ ಆಗದೆ ಇರತಕ್ಕಂಥ ರೀತಿಯಲ್ಲಿ ಒಂದು ಇತ್ಯರ್ಥ ಆಗಲಿ, ಇದೊಂದು ಅಂತಿಮ ತೀರ್ಮಾನವನ್ನು ಹೈಕಮಾಂಡ್ ಮಾಡಬೇಕು. ಇಲ್ಲದೇ ಇದ್ರೆ ನನ್ನ ವೈಯಕ್ತಿಕ ಅನಿಸಿಕೆ ಪಕ್ಷಕ್ಕೆ ತುಂಬ ಹಾನಿ ಆಗ್ತದೆ.
ಅಂತಿಮ ತೀರ್ಮಾನ ಅಂದ್ರೆ ಶಾಸಕಾಂಗ ಸಭೆ ಕರಿಬೇಕಾ ಸರ್ ಶೀಘ್ರದಲ್ಲಿ?
ಅಲ್ಲ, ಅದು ಶಾಸಕ ಏನಾರ ಮಾಡಲಿ, ಹೈಕಮಾಂಡ್ ಕೂಡಲೇ ಮಧ್ಯಪ್ರವೇಶ ಮಾಡಿ ಅದು ಜನಗಳಿಗೆ ಒಂದು ಕ್ಲಾರಿಟಿ ಬರಬೇಕು.
ತೀರ್ಮಾನ ಆಗ್ಬೇಕು ಅಂತ
ಎಮ್ ಎಲ್ ಎಗಳಿಗೂ ಕೂಡ ಒಂದು ಕ್ಲಾರಿಟಿ ಬರಂಗೆ ತೀರ್ಮಾನ ಆಗಬೇಕು. ಇಲ್ಲ ಅಂತಂದರೆ ಪಕ್ಷಕ್ಕೆ ಹಾನಿ ಆಗ್ತದೆ, ಹಂತ ಹಂತವಾಗಿ ಪಕ್ಷ ಕ್ಷೀಣಿಸ್ತದೆ. ಅದು ತೀರ್ಮಾನ ಮಾಡಬೇಕು.
ಖರ್ಗೆ ಅವರೊಬ್ಬರೇ ಡಿಸೈಡ್ ಮಾಡಕ್ ಆಗುತ್ತೆ ಸರ್ ಇದು?
ಹೈಕಮಾಂಡ್ ಅಂತ ಹೇಳಿದೀವಿ ನಾವು. ಖರ್ಗೆ ಅವರು ಒಬ್ರು ಹೈಕಮಾಂಡು. ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂಥ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡಲ್ಲಿ.
ಇದು ರಾಜ್ಯದ ಜನರಿಗೆ, ರಾಜಕೀಯ ಮತ್ತೆ ಶಾಸಕರಿಗೆ ಗೊಂದಲ ಆಗಿರೋದಂತೂ ನಿಜ ಅಲ್ವಾ ಸರ್?
ನಾನೀಗ ಇಂಗ್ಲೀಷಲ್ಲಿ ಹೇಳಿದ್, ನಾನು ಕನ್ನಡದಲ್ಲೇ ಹೇಳಿದ್ದೀನಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ ಕೊಡಬೇಕು ಹೈಕಮಾಂಡ್ ಅಂತ ಹೇಳಿದ್ದೀನಿ. ಅದು ಮಾಡಬೇಕು ಅದು.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಿಗೆ ಬಂದಿದ್ದಾರೆ ಸರ್, ಏನೋ ಭೇಟಿ ಮಾಡ್ತೀರಾ ಅಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಆ ಥರ ಅಲ್ಲ. ನಾನು ಕ್ಯಾಶುವಲ್ ಭೇಟಿ ಮಾಡ್ತೀನಿ. ಈ ವಿಚಾರ ನಾನು ಹೇಳಿದ್ದೀನಿ ಆಗಲೇ, I am junior to speak regarding this issue. ಈ ವಿಚಾರದಲ್ಲಿ ಹೋಗಿ ನಾನು ನೀವು ಈಗ ಮಾಡಿ ಹಂಗೆ ಮಾಡಿ ಅಂತ ಕೇಳೋ ಮಟ್ಟಕ್ಕೆ ನಾನು ಹೋಗ್ಲಿಕ್ಕೆ ನಾನು ಆಮ್ ಜೂನಿಯರ್, ನನ್ನ ನನ್ನ ವ್ಯಾಪ್ತಿಗೆ ಮೀರಿದ್ದದು. ಅದಕ್ಕೆ ಭೇಟಿ ಮಾಡ್ತೀನಿ ಅವ್ರನ್ನ, ಬಟ್ ಕ್ಯಾಶುವಲ್ ಆಗಿ. ಬಟ್ ಈ ವಿಚಾರಗಳೇನು ಅವ್ರಿಗೆ ನೀವೆಲ್ಲ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೀರಾ, ಅವರು ಕೂಡ ಅದನ್ನು ಅಬ್ಸರ್ವ್ ಮಾಡ್ತಾವ್ರೆ. ಅಬ್ಸರ್ವ್ ಮಾಡ್ತಾ ಇರೋದ್ರಿಂದ ಕೂಡಲೇ ಇದಕ್ಕೆ ಒಂದು ಅಂತಿಮ ತೆರೆ ಎಳಿಬೇಕು ಹೈಕಮಾಂಡ್. ಇದು ಅಂತಿಮವಾಗಿ ಶಕ್ತಿ ಇರ್ತಕ್ಕಂಥದ್ದು ಹೈಕಮಾಂಡ್ಗೆ, ಏನು ಮಾಡಬೇಕು ಅಂತೇಳಿ.
ರಾಜ್ಯ ಉಸ್ತುವಾರಿಗಳು ಇದನ್ನ ಮೊದಲೇ ಗ್ರಹಿಸಬೇಕಾಗಿತ್ತು, ಇಲ್ಲಿ ತನಕ ಹೋಗ್ಲಿಕ್ಕೆ ಅವ್ರು ಬಿಡಬಾರ್ದಾಗಿತ್ತು. ಈ ಬೆಳವಣಿಗೆ ಆಗಿರೋದೇ ಉಸ್ತುವಾರಿಗಳು ಸರಿಯಾಗಿ ಕೆಲಸ ಮಾಡಿ ಡೆಲ್ಲಿ ತನಕ ಹೋಗಿದೆ ಇದು.
ಇಲ್ಲ ಇಲ್ಲ, ಎಲ್ಲಿ ತನಕ ಈಗ ಆಯ್ತು, ಎಲ್ಲಿ ತನಕ ಹೋಗದೆ ಹೋನ್ ಡೆಲ್ಲಿ ಇದಕ್ಕೆ
ಹೇಳ್ಬೇಕು,
ನಿಮ್ಗೆ ಅಂತ ಗೊತ್ತು? ಅರೆ ಹಂಗಾರೆ ನೀವು ಡೆಲ್ಲಿಗೆ ಹೋದಾಗೆಲ್ಲ ನಿಮ್ಮ ಮಾಧ್ಯಮದವ್ರಿಗೆ ಹೇಳ್ಬಿಟ್ಟು ಹೋಗ್ಬೇಕಾ? ನಾವು ನಾವು ಇದಕ್ಕೆ ಹೋಯ್ತಾ ಇದ್ದೀವಿ, ನಾವು ಗುಂಪಲ್ಲಿ ಕೊಟ್ಕೊಂಡು ಹೋಗೋರೆ, ಮೂರು ಜನ ಹೋಗೋರೆ ಅಟ್ಟೆ, ಮೂರು ಜನ ಗುಂಪು ಅಂತಾರ.
ಗುಂಪು ಕಟ್ಕೊಂಡು ಹೋದಾಗ ಅಲ್ವಾ ಸರ್?
ಗುಂಪು ಅಂದ್ರೆ ಹದಿನೈದು ಜನ ಇಪ್ಪತ್ತು ಜನ ಕರ್ಕೊಂಡು ಹೋಗೋದು ಗುಂಪು. ಇಬ್ರು ಮೂವರು ಹೋಗೋದೆಲ್ಲ ಗುಂಪು ಅಂತಂದ್ರೆ ಯಾವುದು?
ಅದು ನೆಕ್ಸ್ಟ್ ಆಗುತ್ತೆ ಅಂತ ಸುದ್ದಿ ಸರ್.
ಅದನ್ನ ನಿಮ್ ಶಾಸಕರು ಹೇಳ್ತಾ ಇದ್ದಾರೆ, ನಾವು ಒಂದು ಏಳೆಂಟು ಜನ ಶಾಸಕರು ಹೋಗ್ತಾ ಇದ್ದೇವೆ, ಬಾಲಕೃಷ್ಣ ಅವರು
ಹದಿನೈದು ಜನ ಇಪ್ಪತ್ತು ಜನ ನೆಕ್ಸ್ಟ್
ಅದ ಕ್ಲಾರಿಫಿಕೇಶನ್ ಯಾರನ್ನ ಕೇಳ್ಬೇಕು ನೀವು?
ಹೋಗ್ತಾ ಇದ್ದಾರೆ. ಬಾಲಕೃಷ್ಣ ಸರ್ ನಿಮ್ಮ ಹೆಸರು ಹೇಳ್ತಾರೆ.
ನನ್ನೇ ಕೇಳ್ತೀರಾ? ನಾನು ಹೇಳಿ ಹೇಳ್ದವ್ರನ್ನ ಕೇಳ್ಬೇಕು ನೀವು. ಇನ್ನು ಅದು ಬಿಟ್ಬಿಟ್ಟು ನಮ್ಮ ಹಿಡ್ಕೊಂಡು ಅಳ್ಳಾಡ್ಸೋದು ಜಗ್ಗಿದ್ರೆ ನೀವು ನಿಮ್ಮ ಮಾಧ್ಯಮದವ್ರು ಏನೋ ನನ್ನ ಮೇಲೆ ಹಿಡಿದ್ಬಿಟ್ಟಿದ್ದೀರಾ. ಇರಲಿ, ನಿಮ್ಗೆ ಒಳ್ಳೇದಾಗಲಿ ಮಾಧ್ಯಮದವ್ರಿಗೆ.
ಇಲ್ಲಿ ಸರ್ ಈಗ
ರಾಮನಗರದಲ್ಲಿ ಹಿರಿಯ ಶಾಸಕರು ಬಾಲಕೃಷ್ಣ ಅವರು.
ನಾನು ಹೇಳಿದ್ದೀನಿ, ನಾನು ಹಿರಿಯ ಶಾಸಕ ಅಲ್ಲ. ಇಕ್ಬಾಲ್ ಹುಸೇನ್ ಅವರು ಮೊದಲನೇ ಬಾರಿ ಕಾಂಗ್ರೆಸ್ಸಲ್ಲಿ ಗೆದ್ದಿದ್ದಾರೆ, ನಾನು ಮೊದಲನೇ ಬಾರಿ ಕಾಂಗ್ರೆಸ್ಸಲ್ಲಿ ಗೆದ್ದಿದ್ದೀನಿ. ನಾನು ಹಿರಿಯ ಶಾಸಕ ಜನತಾದಳದಲ್ಲಿ. I am junior in Congress. ಅವರು ನಾನೆಲ್ಲ ಈಕ್ವಲ್. ಈಗ ನಾವು ನಾವು ನಮ್ಮ ನೆಲಮಂಗಲ ಶ್ರೀನಿವಾಸ್ ಅವರು ಇರ್ಬೋದು, ನಾವೆಲ್ಲ ಮೊದಲನೇ ಬಾರಿ ಕಾಂಗ್ರೆಸ್ಸಲ್ಲಿ ಗೆದ್ದಿರ್ತಕ್ಕಂಥವ್ರು. ನಮಗೆಲ್ಲ ಒಂದೇ ಸರಿ ಸಮಾನ ಅಂತ. ನನಗೆ ನಾನು ಹಕ್ಕು ಮಂಡನೆ ಮಾಡ್ಲಿಕ್ಕೆ ಆಗಲ್ಲ. ನಾನು ಹಿರಿಯ ಶಾಸಕ ಆಗಿರ್ತಕ್ಕಂಥದ್ದು ಜನತಾದಳದಲ್ಲಿ, ಅದರಿಂದ ನಾನು ನಾನು ಅವರ ಸರಿ ಸಮಾನ.
ಸರ್ ಹಿಂದೆ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಕೆಲವರು ಬಯಸಿದ್ದಾರೆ ಅಂದಾಗ ಅವ್ರ ಹತ್ರ ನಂಬರ್ಸ್ ಇಲ್ಲ ಅನ್ನುವಂತ ಮಾತನ್ನು ಹೇಳಿದ್ರು.
ಅದು ನನಗೆ ಗೊತ್ತಿಲ್ಲ.
ಈಗ ನೀವು ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಶಾಸಕರನ್ನ ನಂಬ್ಕೊಂಡಿದ್ದಾರೆ ಅಂತ ಮಾತು ಹೇಳಿದ್ರಿ.
ಈಗ ಕೇಳಿ, ಹೈಕಮಾಂಡ್ ಈಗ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಅಂತಿಮ ತೀರ್ಮಾನ ಮಾಡ್ತದೆ, ನಂಬರ್ಸ್ ಮೇಲೆ ತೀರ್ಮಾನ ಆಗಲ್ಲ ಇದು. ಅಂತಿಮವಾಗಿ ಹೈಕಮಾಂಡ್ ಯಾರನ್ನ ಆಗ್ಬೇಕು ಅಂತೇಳಿ ತೀರ್ಮಾನ ಮಾಡ್ತದೋ ಆ ತೀರ್ಮಾನ ಆಗ್ತದೆ. ಈಗ ನೀವು
ಸರ್, ಶಾಸ
ಶಾಸಕರನ್ನ ಬಯಸಿದ್ರೆ ಆಗ್ಲೇಬೇಕಲ್ಲ.
ಅನೇಕ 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 ಬಾರಿಗಳ ಹೈಕಮಾಂಡ್ ತೀರ್ಮಾನಗಳನ್ನ ನೀವೆಲ್ಲ ನೋಡಿದಿರ ಹಿಂದೆ ಕಾಂಗ್ರೆಸ್ನಲ್ಲಿ. ಅದರಿಂದ ಈಗ ಹೈಕಮಾಂಡ್ ಚಕ್ಕ ಬಿದ್ರೆ ಚಕ್ಕ, ಭಾರ ಬಿದ್ರೆ ಭಾರ
ಬಟ್ ಈಗ ಆ ಪರಿಸ್ಥಿತಿ ಇದೆಯಾ
ಅಲ್ಲ ಸರ್, ಈಗ ನೀವು ಶಾಸಕ
ಅಲ್ಲ, ಈಗ ಆ ಪರಿಸ್ಥಿತಿ ಇದೆಯಾ ಸರ್? ಹೈಕಮಾಂಡ್ ಗಟ್ಟಿಯಾಗಿದೆಯಾ ಅಂತ ಸರ್?
ಇಲ್ಲ. ಅದ್ ನಾನು ನೀವು ಹೈಕಮಾಂಡ್ ಅಲ್ಲಿ ಇರ್ತಕ್ಕಂಥವ್ರನ್ನ ಕೇಳ್ಬೇಕು, ನನ್ನನ್ನು ಈ ಪ್ರಶ್ನೆ ಕೇಳಿಸ್ಬೇಕು.
ಯಾಕಂದ್ರೆ ಅಂತಿಮವಾಗಿ ಶಾಸಕಾಂಗ ಸಭೆ ಅಂತ ಹೋದಾಗ ಶಾಸಕರ ಸಂಖ್ಯೆನೇ ಇಂಪಾರ್ಟೆಂಟ್ ಆಗುತ್ತೆ.
ನೀವು ಹೈಕಮಾಂಡ್ ತೀರ್ಮಾನ ತಗ
ಅದು ಹೇಳಿಲ್ವ, ಅದೆಲ್ಲ ನಮ್ಮ ನಮ್ಮ ವ್ಯಾಪ್ತಿಲಿ ಇರ್ತಕ್ಕಂಥದ್ದಲ್ಲ, ನಾನು ಮಾತಾಡ್ತಕ್ಕಂಥದ್ದಲ್ಲ, ನನಗೆ ಸಂಬಂಧಪಟ್ಟಂತ ವಿಚಾರ ಅಲ್ಲ.
ಅಲ್ಲ, ಈಗ ಹೈಕಮಾಂಡ್ ತೀರ್ಮಾನ ಮಾಡೋದಾದ್ರೂ ಕೂಡ ನೀವೇನ್ ಅಭಿಪ್ರಾಯಗಳು ಹೆಚ್ಚು ಮೆಜಾರಿಟಿ ಹೇಳ್ತೀರೋ ಅದ್ರ ಮೇಲೆ ತೀರ್ಮಾನ ಆಗುತ್ತೆ. ಏಕಾಏಕಿ ಹೈಕಮಾಂಡ್ ಅಂತೂ ತೀರ್ಮಾನ ಮಾಡಕ್ ಆಗಲ್ವಲ್ಲ ಅಂತ.
ಅದನ್ನ ನೀವು ಹೈಕಮಾಂಡ್ ಅವ್ರ ಹತ್ರ ಚರ್ಚೆ ಮಾಡೋದು ಸೂಕ್ತ.
ಸರ್, ಈಗ ಅಧಿಕಾರ ಹಂಚಿಕೆ ನಂಬರ್ಗೆ ಮೇಲೆ ನಿಂತಿಲ್ಲ ಅಂತ ಹೇಳ್ತಾ ಇದ್ದೀರಾ. ಆದ್ರೆ ಶಾಸಕರ ಆ, ಬೆಂಬಲವನ್ನ, ಸಪೋರ್ಟ್ ಅನ್ನ ತಗೊಳ್ಳೋ ಒಂದು ಪ್ರಯತ್ನ ನಡೀತಾ ಇದೆ ನಿಮ್ ಕಡೆಯಿಂದ, ನಿಮ್ಗಳ ಕಡೆಯಿಂದ ಅಂತ ಚರ್ಚೆ.
ಇಲ್ಲ, ಆ ಥರ ಯಾವ ಪ್ರಯತ್ನನೂ ಆಗಿಲ್ಲ, ಸುಳ್ಳು ಅವೆಲ್ಲ.
ಈಗಾಗಲೇ ಐವತ್ತೈವತ್ತೈದು ಜನ ಶಾಸಕರ ಬೆಂಬಲ ಪಡ್ಕೊಂಡಿದ್ದೀವಿ ಅಂತೆಲ್ಲ ಚರ್ಚೆ.
ಅದೆಲ್ಲ ಆ ಥರ ಡಿ ಕೆ ಶಿವಕುಮಾರ್ ಅವರು ಯಾವತ್ತೂ ಕೂಡ ಯಾರಿಗೂ ನೀವು ಹಿಂಗೆ ಮಾಡಿ ಹಂಗೆ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಅಂತ ಹೇಳಿ ಅವರು ಯಾರಿಗೂ ಹೇಳಿಲ್ಲ, ಸೂಚನೆಯನ್ನು ಕೊಟ್ಟಿಲ್ಲ. ಅವ್ರವ್ರ ವೈಯಕ್ತಿಕ ಶಾಸಕರ ಅಭಿಪ್ರಾಯಗಳು ಹೇಳಿರ್ಬೋದು, ಬಟ್ ಅವ್ರು ಯಾವತ್ತೂ ಕೂಡ ನೀವು ಸರ್ಕಾರಕ್ಕೆ ಇರ್ಸು ಮುರ್ಸು ಉಂಟು ಮಾಡಬೇಡಿ, ಹೈಕಮಾಂಡ್ ಎಲ್ಲ ವೀಕ್ಷಣೆ ಮಾಡ್ತಾ ಇದೆ, ನೀವೆಲ್ಲ ಈ ಥರ ಮಾಡಿದ್ರೆ ಗೌರವ ಕಡಿಮೆ ಆಗ್ತದೆ ಪಕ್ಷಕ್ಕೆ, ಪಕ್ಷಕ್ಕೆ ಗೌರವ ಬರ್ತಕ್ಕಂಥ ರೀತಿ ನೀವೆಲ್ಲ ನಡ್ಕೋಬೇಕು ಅಂತೇಳಿ ನಮ್ಗೆ ಸೂಚನೆ ಕೊಟ್ಟಿದ್ದಾರೆ.
ಅದೇ ನಾನು ಯಾವ್ದು ಬಣ ರಾಜಕೀಯ ಮಾಡ್ತಾ ಇಲ್ಲ ಅಂತ ಕ್ಲಾರಿಫೈ ಮಾಡಿ.
ಅದನ್ನೇ ಸೂಚನೆ ನಮಗೆಲ್ಲ ಕೊಟ್ಟಿದ್ದಾರೆ. ಪಕ್ಷಕ್ಕೆ ಇರ್ಸು ಮುರ್ಸಾಗ್ತಕ್ಕಂಥ ಹೇಳಿಕೆಗಳನ್ನು ತಾವ್ಯಾರು ಕೂಡ ಕೊಡಬಾರ್ದು ಅಂತೇಳಿ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಗಳಾಗಿ ಅಲ್ಲ, ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ನಮಗೆಲ್ಲ ಸೂಚನೆ ಕೊಟ್ಟಿದ್ದಾರೆ.
ಅದೇ ಅಧ್ಯಕ್ಷ ಸ್ಥಾನಕ್ಕೆ ತ್ಯಾಗದ ಮಾತುಗಳನ್ನು ಆಡ್ತಾ ಇದ್ದಾರೆ ಸರ್ ಇತ್ತೀಚೆಗೆ ಅವರು.
ಆಯ್ತು, ಅವ್ರನ್ನೇ ಕೇಳಿ ನೀವು. ನೀವು ಅವ್ರು ತ್ಯಾಗ ಮಾಡ್ತಾರ, ಅವ್ರು ಏನಾಯ್ತು ನನ್ ಕೇಳಿದ್ರೆ ನಾನು ಏನು ಹೇಳಿ ನಿಮಗೆ?
ಅಲ್ಲ, ಆ ಥರದ್ದು ಏನಾದ್ರು
ಮಾಧ್ಯಮದವರು ನಮ್ಮ ಸಹಕಾರ ಕೊಡಿ ಅಂತ ಮನವಿ ಮಾಡ್ತೀನಿ.
ಅಲ್ಲ ಅಲ್ಲ ಸರ್,
ಅಂತಿಮವಾಗಿ
ಹೈಕಮಾಂಡ್ ಯಾಕೆ ಹಿನ್ನಡೆ ಹಿಂಜರಿತಾ ಇದೆ ಅಂತ ಈ ಒಂದು ಮಾತುಕತೆ
ಅಲ್ಲ ಸರ್, ಕೊನೆ ಪ್ರಶ್ನೆ ಸರ್.
ಯಾರು ಹೇಳಿದ್ದು ನಿಮ್ಗೆ ಹಿಂಜರಿತಾ ಇದೆ ಅಂತ?
ಮತ್ತೆ ಎರಡೂವರೆ ವರ್ಷ ಬೇಕಾಗಿತ್ತ ಸರ್ ಅಂತ ಒಂದು ಕ್ಲಾರಿಟಿ ಕೊಡಬಹುದಾಗಿತ್ತಲ್ಲ ಈಗಾಗಲೇ.
ಅದೇ ಇದೆಲ್ಲ ರಾಜಕೀಯದಲ್ಲಿ ಇದ್ದಿದ್ದೆ ಅಲ್ವಾ? ಇದೇನು ಬಿಜೆಪಿನಲ್ಲಿ ನಡೀತಾ ಇಲ್ವಾ? ಅವ್ರಿಗೂ ಕ್ಲಾರಿಟಿ ಇದೆಯಾ? ವಿಜಯೇಂದ್ರ ಅವ್ರು ಬಡ್ಕದವ್ರೆ, ನಾನೇ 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 ಅಧ್ಯಕ್ಷ ಅಂತ. ಅಲ್ಲಿ ಹೈಕಮಾಂಡ್ ಅವ್ರಿಗೆ ಇನ್ನೂ ಹಸಿರು ನಿಶಾನೆ ತೋರಿಸಿಲ್ಲ. ಇವೆಲ್ಲ ಪಕ್ಷದಲ್ಲಿ ಇದ್ದಿದೆ, ಎಲ್ಲ ಪಕ್ಷದಲ್ಲೂ ಇದ್ದಿದ್ದೇನೆ. ಅದರಿಂದ ಹೈಕಮಾಂಡ್ ಏನು ದಡ್ರಲ್ಲ, ಅವರು ಎಲ್ಲನೂ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅವರು ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರ ತಗೋತಾರೆ.
ಜನ ಸಾರ್ವಜನಿಕವಾಗಿ ಈ ಒಂದು ಚ- ಸಾಕಷ್ಟು ಚರ್ಚೆ ಆಗ್ತಿದೆ ಸರ್ಕಾರದ ಮೇಲೆ, ಒಂದು ರೀತಿಯಲ್ಲಿ ಜನ ಬೇಸರ.
ರಾಜಕೀಯ ಅಂದ್ರೆ ಸಾರ್ವಜನಿಕ ಚರ್ಚೆ, ಅದೇ ಮೊಜಲು. ರಾಜಕೀಯದ ಮೊಜಲು ಅಂದ್ರೆ ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಕ್ಕಂಥದ್ದೇ ರಾಜಕೀಯದ ಮೊಜಲು. ಅದು ಎಲ್ಲ ಪಕ್ಷದಲ್ಲೂ ಐತೆ, ಬರೀ ನಮ್ಮ ಪಕ್ಷದಲ್ಲೇ ಆಯ್ತಾ? ಸಾರ್ವಜನಿಕವಾಗಿ ಎಲ್ಲ ಪಕ್ಷದೂ ಚರ್ಚೆ ನಡೀತಾ ಇದೆ. ಹಿಂಗೆ ನಮ್ದು ಒಂದು ನಡೀತದೆ.
ಡಿ ಕೆ ಶಿವಕುಮಾರ್ ಅವರು ಪ್ರಾರ್ಥನೆ ಪ್ರಯತ್ನದ ಜೊತೆಗೆ ಪ್ರಾರ್ಥನೆಯನ್ನು ಕೂಡ ಜಾಸ್ತಿ ಮಾಡಿದ್ದಾರೆ ಸರ್.
ನಿನ್ನೆ ಸುರ್ಜೇವಾಲ ಅವರು
ಅಲ್ಲ, ಅವ್ರು ಇವತ್ತಿಂದ ಅಲ್ಲ, ಅವರು ದೈವವನ್ನು ನಂಬಿರ್ತಕ್ಕಂಥದ್ದು, ಅವ್ರ ರಾಜಕೀಯಕ್ಕೆ ಅವ್ರು ಹುಟ್ಟಿದಾಗಿಂದನೂ ದೈವವನ್ನು ನಂಬಿರ್ತಕ್ಕಂಥವ್ರು. ಅದೇನು ಬರೀ ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ದೈವದಿಂದ ಏನು ಹೋಗಿಲ್ಲ ಅವರು. ಮೊದಲಿಂದನೂ ಕೂಡ ಅವರು ಅದೊಂದು ಇದನ್ನು ಬೆಳೆಸ್ಕೊಂಡ್ ಬಂದಿದ್ದಾರೆ, ಒಂದು ಅಭ್ಯಾಸವನ್ನ. ದೇವಸ್ಥಾನಗಳಿಗೆ ಹೋಗ್ತಕ್ಕಂಥದ್ದು, ಮಠ ಮನ ಮಠಮಾನ್ಯಗಳಿಗೆ ಹೋಗ್ತಕ್ಕಂಥದ್ದು. ಬಹಳ ಚೆನ್ನಾಗಿ ಸಂಸ್ಕೃತನೂ ಮಾತಾಡ್ತಾರೆ, ನೀವೆಲ್ಲ ಕೇಳಿದಿರಲ್ವಾ? ಹಾ, ಮತ್ತೆ ಅದ್ಭುತವಾದಂಥ ಸಂಸ್ಕೃತ ಕೂಡ ಕಲ್ತಿದ್ದಾರೆ ಅವರು.
ನಿಮ್ಮ.